ನಮಸ್ತೆ ಫ್ರೆಂಡ್ಸ್, Raj Jobsಗೆ ಸ್ವಾಗತ. ಫ್ರೆಂಡ್ಸ್, ಮತ್ತೊಂದು work from home ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ. ಹೊಸದಾದಂಥ ಕಂಪನಿಯಿಂದ ನೇಮಕಾತಿ ನಡೀತಾ ಇದೆ. ಕೇವಲ ಕನ್ನಡ ನೀವು ಭಾಷೆ ಗೊತ್ತಿದ್ದರೆ, ಕೇವಲ ಲೋಕಲ್ ಲ್ಯಾಂಗ್ವೇಜ್ ಕನ್ನಡ ಗೊತ್ತಿದ್ದರೆ ಮಾತ್ರ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇಂಗ್ಲೀಷ್ ಜಾಸ್ತಿ ಬೇಕಾಗುವುದಿಲ್ಲ. ಕನ್ನಡ ಮಾತ್ರ ಬರೋರು ಕೂಡ ಅಪ್ಲೈ ಮಾಡ್ಬೋದು. ಕೇವಲ ಲೋಕಲ್ ಭಾಷೆ ಬರಬೇಕು ಅಂತ ಹೇಳಿದ್ದಾರೆ ಕಂಪನಿ ವತಿಯಿಂದ. ಹಾಗೆ ಕೇವಲ ಒಂದು ಕನ್ನಡ ಬಂದರೆ ಸಾಕು ನಿಮಗೆ ಜಾಬ್ ಆಗುತ್ತೆ. ಹಾಗೆ ಜಾಬ್ ಅವಕಾಶ ಇದೆ. ತುಂಬ ಈಸಿ ಪ್ರಾಸೆಸ್ ಇರುತ್ತೆ. ಯಾವುದೇ ರೀತಿಯ ಒಂದು ಫ್ರೆಂಡ್ಸ್ ಹೆಡ್ಏಕ್ ಇರೋದಿಲ್ಲ ಇದರಲ್ಲಿ. ಇಂಟರ್ವ್ಯೂ ಇರುತ್ತೆ, ಕೇವಲ ಇಂಟರ್ವ್ಯೂ ಇರುತ್ತೆ. ಫ್ರೀ ಆಫ್ ಕಾಸ್ಟ್ನಲ್ಲಿ ಒಂದೇ ರೂಪಾಯಿ ನೀವು ಇನ್ವೆಸ್ಟ್ಮೆಂಟ್ ಮಾಡದೆ ಡೈರೆಕ್ಟಾಗಿ ನೀವು ಅಪ್ಲೈ ಮಾಡ್ಬೋದು. ಫ್ರೀಯಾಗಿ ಅಪ್ಲೈ ಮಾಡ್ಬೋದು, ಸಂಪೂರ್ಣವಾಗಿ ಫ್ರೀಯಾಗಿ ಅಪ್ಲೈ ಮಾಡ್ಬೋದಾಗುತ್ತೆ. ಹಾಗೆ ಹೇಗೆ ಸೆಲೆಕ್ಷನ್ ಆಗುತ್ತೆ, ಯಾವ ರೀತಿಯಾಗಿ ಒಂದು ಲೋಕಲ್ ಅಂದರೆ ನೀವು ಲೋಕಲ್ ಕನ್ನಡದಲ್ಲಿ ಮಾತನಾಡುವಂಥ ಅಭ್ಯರ್ಥಿಗಳು ಹೇಗೆ ಅಪ್ಲೈ ಮಾಡಬೇಕು, ಅಫಿಷಿಯಲ್ ವೆಬ್ಸೈಟಿಗೆ ಕರ್ಕೊಂಡೋಗಿ ತೋರಿಸ್ತೀನಿ. ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಹೇಗೆ ಅಪ್ಲೈ ಮಾಡಬೇಕು ಅಂತ ಕೂಡ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ಹಾಗೆ ಫ್ರೆಂಡ್ಸ್, ಯಾರು work from home ಜಾಬನ್ನು ನೋಡ್ತಾ ಇದ್ದರೆ ಅವರು ಈ ಒಂದು ಕನ್ನಡ ಬಂದರೆ ಸಾಕು ಅಂತ ಖಂಡಿತವಾಗಿ ಅಪ್ಲೈ ಮಾಡ್ಬೋದು. ನೀವು ಕೇವಲ ಕನ್ನಡ ಮಾತನಾಡೋರು ತುಂಬ ಜನ ಇರ್ತೀರ, ಕೇವಲ ಕನ್ನಡ ಗೊತ್ತಿರೋರು. ಹಾಗೆ ಫ್ರೆಂಡ್ಸ್, ಕೇವಲ ಲೋಕಲ್ ಲ್ಯಾಂಗ್ವೇಜ್ ಕೇಳಿದ್ದಾರೆ ನೋಡಿ, ಈ ಒಂದು ಲೋಕಲ್ ಲ್ಯಾಂಗ್ವೇಜನ್ನು ಮಾತನಾಡೋರು. ಹಾಗೆ ಫ್ರೆಂಡ್ಸ್, ನಿಮಗೆ ತಮಿಳು, ತೆಲುಗು, ಹಿಂದಿ ಭಾಷೆ ಗೊತ್ತಿದ್ದರೂ ಕೂಡ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ಕಂಪ್ನಿ ಡೀಟೇಲ್ಸನ್ನು ನೋಡೋಣ. ಆನಂತರ ಪ್ರೊಫೈಲ್, ಎಜುಕೇಷನ್, ಸ್ಯಾಲ್ರಿ ಯಾವ ಥರ ಇದೆ ಅಂತ, ಹಾಗೆ ಇಂಟರ್ವ್ಯೂ ಯಾವ ಥರ ಕಾಲ್ ಆಗುತ್ತೆ, ಯಾವ ಥರ ನೀವು ಅಪ್ಲೈ ಮಾಡಬೇಕು, ಬೇಗ ಸೆಲೆಕ್ಷನ್ ಆಗಲಿಕ್ಕೆ ಹೇಗೆ ಅಪ್ಲೈ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಈಗ ಹೇಗೆ ಅಪ್ಲೈ ಮಾಡಬೇಕು ಅಂತ ಕೂಡ ತೋರಿಸ್ತೀನಿ. ಯಾವ ಒಂದು ಪ್ರೊಫೈಲಿಗೆ ಜಾಬ್ನ ಕರೆದಿದ್ದಾರೆ, ಹಾಗೆ ಯಾವ ಕಂಪ್ನಿ ಇದೆ ಅಂತ ಕೂಡ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಸಂಪೂರ್ಣವಾಗಿ ನೆಕ್ಸ್ಟ್ ವೇವ್ ಕಂಪನಿ ಅಂತ ಹೇಳಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ವೇವ್ ಕಂಪನಿಯಿಂದ ನೇಮಕಾತಿಯ ಹೊಸ ಅಧಿಸೂಚನೆ ಬಿಡುಗಡೆಯಾಗಿದೆ. ಈ ಒಂದು ಹುದ್ದೆಗಳಿಗೆ ಬೋತ್ ಮೇಲ್ ಆ್ಯಂಡ್ ಫೀಮೇಲ್ ಅರ್ಜಿಗಳನ್ನು ಸಲ್ಲಿಸಬಹುದು. ಸಂಪೂರ್ಣವಾಗಿ work from home ಹುದ್ದೆಗಳಾಗಿರ್ತವೆ. ನೀವು ಎಲ್ಲಿದ್ದೀರಾ ಅಲ್ಲಿಂದಾನೇ ಕೂಡ ನೀವು ವರ್ಕ್ ಮಾಡ್ಬೋದು. ಸಂಪೂರ್ಣವಾಗಿ ಕಂಪನಿಯಿಂದ ಒಂದು ನಿಮಗೆ ಸಪೋರ್ಟನ್ನು ಮಾಡಲಾಗುತ್ತೆ. ಹಾಗೇನ ಬಿಸ್ನೆಸ್ ಅಸಿಸ್ಟೆಂಟ್ ಸೇಲ್ಸ್ ಒಂದು ಜಾಬ್ ಆಗಿರುತ್ತೆ ಇದು. ಕನ್ನಡ ಬೇಕಾಗುತ್ತೆ, ಕೇವಲ ಕನ್ನಡ ಬೇಕಾಗುತ್ತೆ ಅಂತ ಹೇಳಿ ನಿಮಗೋಸ್ಕರ ಹುಡ್ಕೊಂಡು ನೀವು ಅಂದರೆ ಒರಿಜಿನಲ್ ಆಗಿರುವಂಥ, ಅಂದರೆ ಎಕ್ದಮ್ ಜೆನ್ಯೂನ್ ಆಗಿರುವಂಥ ಒಂದು ವರ್ಕ್ ಇರುತ್ತೆ. ಹಾಗೇನ ಇಲ್ಲಿ ನೋಡಿ, ಬಿಸ್ನೆಸ್ ಅಸಿಸ್ಟೆಂಟ್ ಸೇಲ್ಸ್ ಇದೆ. ಯಾವುದೇ ರೀತಿಯ ಒಂದು ಸೇಲ್ಸ್ ಅಲ್ಲ ಇದು, ಸೇಲ್ಸ್ ವರ್ಕ್ ಅಲ್ಲ. ಸೇಲ್ಸ್ ಟೀಮಿಗೆ ನೀವು ಬ್ಯಾಕ್ಗ್ರೌಂಡ್ನಲ್ಲಿ ವರ್ಕ್ ಮಾಡಬೇಕಾಗತ್ತೆ, ಹಾಗೆ ಅವರಿಗೆ ಸಪೋರ್ಟ್ ಮಾಡಬೇಕಾಗತ್ತೆ. ಆ ರೀತಿಯಾಗಿ ಒಂದು ವರ್ಕ್ ಇರುತ್ತೆ. ಪ್ರಾಡಕ್ಟನ್ನು ಸೇಲ್ಸ್ ಮಾಡೋದು ಇರುವುದಿಲ್ಲ, ಅಪ್ಲೈ ಮಾಡ್ಬೋದು ಫ್ರೆಂಡ್ಸ್. ಕೇವಲ ಒಂದು ಕನ್ನಡ ಬರುವಂಥ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ.
ಇನ್ನು ಕನ್ನಡ ಬಂದರೆ ಸಾಕು, ಅಪ್ಲೈಯನ್ನು ಮಾಡ್ಬೋದು. ಸಿಂಪಲಾಗಿ ಈಸಿ ಕನ್ನಡದಲ್ಲೇ ಇಂಟರ್ವ್ಯೂ ಇರುತ್ತೆ. ಹಾಗೆ ಇಂಗ್ಲೀಷ್ ಕೂಡ ಸ್ವಲ್ಪ ಇಂಗ್ಲೀಷ್ ಕೂಡ ಬಂದರೂ ನಡೆಯುತ್ತೆ. 10th PUC ಅವರು ಟ್ರೈ ಮಾಡ್ಬೋದು. ಇದು ಮೇನಾಗಿ ಒಂದು ಡಿಗ್ರಿ ಆಗಿರೋರಿಗಿದೆ, PUC degree ಆಗಿರೋರಿಗೆ, PUC ಮತ್ತು 10th ಆಗಿರುವಂಥ ಅಭ್ಯರ್ಥಿಗಳು ಟ್ರೈ ಮಾಡ್ಬೋದು ಅಂತ ಹೇಳಿದ್ದಾರೆ. ಹಾಗೇನ ಫ್ರೆಂಡ್ಸ್, ಕಂಪನಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ಗಳನ್ನ ಕೊಟ್ಟಿದ್ದಾರೆ ನೋಡಿ. ಇದನ್ನು ಸಂಪೂರ್ಣವಾಗಿ ಓದ್ಕೊಳ್ಳಿ. ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ನೇರ ಲಿಂಕನ್ನು ಕೊಟ್ಟಿರ್ತೀನಿ. ಒಂದು ಜೆನ್ಯೂನ್ ಆದಂಥ ಕಂಪನಿಯ ಒಂದು ನೇರ ಲಿಂಕ್ ಇದೆ ನೋಡಿ. ಈಗ ಭಾರತದಾದ್ಯಂತ 450 ಜಿಲ್ಲೆಗಳಿಂದ ಒಂದು ವರ್ಕನ್ನು ಮಾಡ್ತಾ ಇದೆ ಆಲ್ರೆಡಿ ಕಂಪನಿ. ಹಾಗೆ 1250 ಕಂಪನಿಗಳಿದಾವೆ ನೋಡಿ ಆಲ್ರೆಡಿ. ನೋಡಿ ಇಲ್ಲಿ ಗೂಗಲು, ನೋವಿದಾ ಮತ್ತು ಗೋಲ್ಡ್ಮ್ಯಾನ್ ಶೇರ್ಸ್ ಮತ್ತು ಒರಾಕಲ್, ಈ ರೀತಿಯಾಗಿ ದೊಡ್ಡ ದೊಡ್ಡ ಕಂಪನಿಗಳು 1250 ಕಂಪನಿಗಳಿದ್ದಾವೆ. ಹಾಗೇನ ಈ ಒಂದು 1250 ಕಂಪನಿಗಳ ಒಳಗಾಗಿ ಇರುವಂಥ ಇಷ್ಟೊಂದು ದೊಡ್ಡ ಕಂಪನಿಗೆ ನೀವು ವರ್ಕನ್ನು ಮಾಡ್ಬೋದು. ಹಾಗೇನ ಫ್ರೆಂಡ್ಸ್, ಸಂಪೂರ್ಣವಾಗಿ ಒಂದು ಹೇಗೆ ವರ್ಕ್ ಮಾಡಬೇಕು, ಯಾವ ರೀತಿಯಾಗಿ ವರ್ಕ್ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿ ಇದೆ ನೋಡಿ. ನೋಡಿ ಇಲ್ಲಿ CTC ಸಂಬಳ ಅಂತ ಕೊಟ್ಟಿದ್ದಾರೆ 20,000ದಿಂದ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ 20,000ದಿಂದ ಪರ್ ಮಂತ್ ನೀವು ಸರಿಯಾಗಿ ಕೆಲಸ ಮಾಡಿದ್ರೆ 40,000ವರೆಗೂ ಇಲ್ಲಿ ಗಳಿಸುವಂಥ ಒಂದು ಆದ್ಯತೆ ಇರುತ್ತೆ ಅಂತ ಹೇಳಿದ್ದಾರೆ. ಅಷ್ಟೊಂದು ನೀವು ಅಮೌಂಟನ್ನು ಕೂಡ ಗಳಿಸ್ಬೋದು. ಹಾಗೆ ಕನ್ನಡ ಮಾತೃಭಾಷೆ ನೋಡಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದರೆ ಕನ್ನಡ ಮಾತೃಭಾಷೆ ಅಂತ ಹೇಳಿದ್ದಾರೆ. ಹಾಗೆ ಇಂಗ್ಲೀಷ್ ಮತ್ತು ಪ್ರಾವೀಣ್ಯತೆಯ ಹೆಚ್ಚುವರಿ ಪ್ರಯೋಜನ ಆಗಿದೆ ಅಂತ ಹೇಳಿದ್ದಾರೆ. ಅಂದರೆ ಇಂಗ್ಲೀಷ್ ಗೊತ್ತಿದ್ದರೆ ನೀವು ಕೂಡ ಇನ್ನೂ ಬೇಗ ಜಾಸ್ತಿ ಅಮೌಂಟನ್ನು ಕೂಡ ಗಳಿಸ್ಬೋದು ಅಂತ ಹೇಳಿದ್ದಾರೆ. ಕೆಲಸದ ದಿನಗಳು 6 ದಿನಗಳಿರುತ್ತೆ. 6 ದಿನಗಳ ಒಳಗಾಗಿ ನೀವು ಕೆಲಸವನ್ನು ಮಾಡಬೇಕಾಗತ್ತೆ. 6 ದಿನಗಳಲ್ಲಿ ನೀವು ವರ್ಕನ್ನು ಮಾಡಬೇಕಾಗತ್ತೆ. ಈಗ ಅನ್ವಯಿಸು ಅಂತ ಕಾಣಿಸ್ತಾ ಇದೆ ನೋಡಿ ಇಲ್ಲಿ ಈಗ ಅನ್ವಯಿಸು, ಅಪ್ಲೈ ನಾವು ಅಂತ ಬರುತ್ತೆ ನಿಮ್ಮ ಪೇಜಲ್ಲಿ. ಅದನ್ನು ಅಪ್ಲೈ ನಾವು ಅಂತ ಮಾಡಿ ನೋಡಿ ಇಲ್ಲಿ ಅರ್ಜಿ ಸಲ್ಲಿಕೆ ಶುರುವಾಗುತ್ತೆ. ನಿಮ್ಮ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳಿದ್ದಾರೆ. ಹಾಗೆ ಫ್ರೆಂಡ್ಸ್, ಮೊದಲ ಹೆಸರು, ಮಧ್ಯದ ಹೆಸರು, ಕೊನೆಯ ಹೆಸರು, ಮೇಲ್ ID ಮತ್ತು mobile number. Mail ID, mobile number ಕರೆಕ್ಟಾಗಿ ಹಾಕಿ. ಹಾಗೆ ದೂರವಾಣಿ ಸಂಖ್ಯೆ. ಇನ್ನು ಸಾಮಾಜಿಕ ನೆಟ್ವರ್ಕ್ ವೆಬ್ ಲಿಂಕ್ಗಳು ಯಾವುದಾದ್ರೂ ನಿಮ್ಮ ನೋಡಿಲ್ಲಿ ಇದರ ಯಾವುದಾದ್ರೂ ಒಂದು ಸಾಮಾಜಿಕ ವೆಬ್ ಲಿಂಕ್ ಇದ್ದರೆ ಅದನ್ನು ಹಾಕಿ ನಡೆಯುತ್ತೆ. ಆ ನಂತರ ಉದ್ಯೋಗದಾತರನ್ನು ಸೇರಿಸಿ ಅಂತ ಹೇಳಿದ್ದಾರೆ ನೋಡಿ. ಯಾವುದೇ ಎಜುಕೇಷನ್ ಮಾಡಿದರೆ ಅದನ್ನು ಕರೆಕ್ಟಾಗಿ ಹಾಕಿ, ಶಿಕ್ಷಣ. ಆನಂತರ friends, I am not robot ಅಂತ ಕ್ಯಾಪ್ಚಾ ಇಂತ ಇದೆ. I am not robot ಬಾಕ್ಸಲ್ಲಿ ಟಿಕ್ ಮಾಡಿ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳಿದ್ದಾರೆ. ಹಾಗೆ ನೆಕ್ಸ್ಟ್ ನಿಮಗೆ ಕಾಲ್ ಫಾರ್ಮ್ ಆಗುತ್ತೆ. ಫ್ರೆಂಡ್ಸ್, ಅವರು ಮೊದಲು ನಿಮಗೆ ವಾಟ್ಸಪ್ ಮೂಲಕ ನಿಮಗೆ ಇದನ್ನು ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ. ಅಥವಾ ವಾಟ್ಸಪ್ ಅಥವಾ ಮೇಲ್ ಮೆಸೇಜ್ ಯಾವುದಾದ್ರೂ ಒಂದು ಬಂದಿರುತ್ತೆ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಫಸ್ಟ್ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ಮೂಲಕ ನೀವು ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಕೇವಲ ಇಂಟರ್ವ್ಯೂ ಇರುತ್ತೆ, ಇಂಗ್ಲೀಷ್ ಬರೋದು ಬೇಡ. ಕೇವಲ ನೀವು ಕನ್ನಡ ಮಾತನಾಡೋರಾದರೂ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗೆ ಇನ್ನು ಅಪ್ಲೈ ಮಾಡಿದ ನಂತರ ನಿಮಗೆ ವಾಟ್ಸಪ್ ನಂಬರಿಗೆ ಮೆಸೇಜ್ ಬರುತ್ತೆ. ಒಂದು ಫಾರ್ಮನ್ನು ಫಿಲ್ ಮಾಡಬೇಕು ಅಂತ ಹೇಳ್ತಾರೆ. ಆ ಒಂದು ಫಾರ್ಮನ್ನು ಫಿಲ್ ಮಾಡಿದ ನಂತರ ಒಂದು ವಿಡಿಯೋ ಕಾಲ್ ಮೂಲಕ ಒಂದು ಫ್ರೆಂಡ್ಸ್ ನಿಮಗೆ ಒಂದು ಸಣ್ಣ ಅಸೈನ್ಮೆಂಟ್ ಮಾಡಲಿಕ್ಕೆ ಸಬ್ಮಿಟ್ ಮಾಡಲಿಕ್ಕೆ ಹೇಳ್ತಾರೆ. ಆ ಒಂದು ಅಸೈನ್ಮೆಂಟನ್ನು ಸಬ್ಮಿಟ್ ಮಾಡಿದ್ರೆ ಫೋನ್, ಮೆಸೇಜ್ ಅಥವಾ ಮೇಲ್ ಮೂಲಕ ಯಾವುದಕ್ಕಾದರೂ ಖಂಡಿತ ಬಂದೇ ಬರುತ್ತೆ. ಆನಂತರ ನಿಮಗೆ ಇಂಟರ್ವ್ಯೂನ ಕಾಲ್ ಆಗುತ್ತೆ. ಹಾಗೇನ work from home jobs ಇರುತ್ತೆ, ನೀವು ಖಂಡಿತ ಫೈನಲ್ ಆಗಿ ಅಪ್ಲೈ ಮಾಡ್ಬೋದು. ಹಾಗೆ ವಿಡಿಯೋ ನೋಡಿ ಫುಲ್ ಎಲ್ಲ ಮಾಹಿತಿ ತಿಳ್ಕೊಂಡು ಅಪ್ಲೈ ಮಾಡಿ. ಹಾಗೆ ಈ ಒಂದು ಇದೇ ರೀತಿಯ ಒಂದು work from home ಹುದ್ದೆಗಳಿಗೆ ಡೈಲಿ ಬೇಸಿಸ್ನಲ್ಲಿ ವಿಡಿಯೋನ ತರ್ತಾ ಇರ್ತೀವಿ. ಹಾಗೆ ಫ್ರೆಂಡ್ಸ್, ಡೈಲಿ ವಿಡಿಯೋ ನೋಡಿ ನೀವು work from home apply ಮಾಡಿ ಜಾಬ್ನ ಫೈನಲ್ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಇದಿಷ್ಟು ಈ ಒಂದು ಕಂಪನಿಯ ಬಗ್ಗೆ, ಈ ಒಂದು ವರ್ಕ್ ಬಗ್ಗೆ ಒಂದು ಇನ್ಫಾರ್ಮೇಷನ್ ಆಗಿತ್ತು. ವ್ಯಾಪಾರ ಅಭಿವೃದ್ಧಿ ಅಸೋಸಿಯೇಟ್ ಅಂತ ಕೊಟ್ಟಿದ್ದಾರೆ ನೋಡಿ, ಕನ್ನಡ ಮಾತನಾಡುವವರು ಅಂತ ಹೇಳಿದ್ದಾರೆ, ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಕನ್ನಡ ಬರತಕ್ಕಂಥ ಅಭ್ಯರ್ಥಿಗಳು ಕಂಪಲ್ಸರಿಯಾಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗೇನ ಒಂದು ನಿಮ್ಮ ರೆಸ್ಯೂಮೇನ ಅಪ್ಡೇಟ್ ಮಾಡಿ ನೀವು ಅಪ್ಲೈ ಮಾಡಿ.